ಮಾದಕ ವಸ್ತುಗಳು ಇದು ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಕಂಟಕ. ಇದರ ಎದುರು ನಾವೆಲ್ಲರೂ ಸೇರಿ ಹೋರಾಡಬೇಕು. ದಯವಿಟ್ಟು ಮಾದಕ ವಸ್ತುಗಳು ನಮ್ಗೆ ಬೇಡ. Life is more precious.
ದೂರವಿರಿ, ಬದುಕನ್ನು ಉಜ್ವಲಗೊಳಿಸಿ.
ಡ್ರಗ್ಸ್ ಜೀವನವನ್ನೆಲ್ಲ ಸಾವು ತರುತ್ತವೆ.
ವ್ಯಸನವಿಲ್ಲದ ಯುವಕರು ದೇಶದ ಭವಿಷ್ಯ.
ನಗು ತುಂಬಿದ ಬದುಕಿಗೆ ನಶೆ ಅನರ್ಹ.
ನಿಮಗೆ ಅವ್ರ ಬಗ್ಗೆ ಸ್ವಲ್ಪನೂ ಕಾಳಜಿ ಇಲ್ಲವಾ? ನೀವು ಅಲ್ಲೆಲ್ಲ ಸೇರ್ತೀರಿ, ಆ ಮಕ್ಕಳಿಗೂ ಹಾನಿಕಾರ ಆಗ್ತದೆ ಮತ್ತು ನಿಮಗೆ ಆರೋಗ್ಯಕ್ಕೆ ಹಾನಿಕಾರ ಆಗ್ತದೆ. ಅವ್ರಿಗೆ ಏನಾರ ಕೊಡಿಸ್ಬೇಕಿತ್ತು ಸ್ವೀಟ್ಸ್ ಎಲ್ಲ. ನಿಮಗೆ ಸ್ವಲ್ಪ ಅವ್ರ ಬಗ್ಗೆ ಕಾಳಜಿ ಇಲ್ಲವಾ? ನೀವು ಅದನ್ನೆಲ್ಲ ಅದನ್ನೆಲ್ಲ ತಿಂತೀರಿ, ಅಲ್ಲೇ ಉಗುಳ್ತೀರಿ. ಆ ಮಕ್ಕಳೆಲ್ಲ ಕೈ ಹಾಕಿ ಕೈಯೆಲ್ಲ ರ್ಯಾಡಿ ಮಾಡ್ಕೊತಾರೆ. ನಿಮ್ಮ ಆರೋಗ್ಯಕ್ಕೆ ಹಾನಿಕಾರ ಆಗ್ತೈತಿ ಮತ್ತು ಆ ಮಕ್ಕಳಿಗೂ ಹಾನಿಕಾರ ಆಗ್ತೈತಿ. ಐದು ರೂಪಾಯಿ ಕೊಟ್ಟು ಆ ಚೀಪ್ ತಗೊಂಡು ಮಜಾ ಮಾಡ್ತೀರಿ, ಮುಂದೆ ನಿಮ್ದು ಮನೆ ಮಂದಿಗೆಲ್ಲ ಹನ್ ತೊಂದರೆ ಆಗ್ತೈತಿ. ಲಕ್ಷಗಟ್ಟಲೆ ದುಡ್ಡು ಹಾಕ್ಬೇಕಾಗ್ತೈತಿ. ಮುಂದೆ ನಿಮ್ಮ ಮನೆ ಮಂದಿಗೆಲ್ಲ ತೊಂದರೆ ಆಗ್ತೈತಿ. ನೀವು ಅದನ್ನೆಲ್ಲ ಮಾಡಬಾರ್ದು.
ಅಯ್ಯೋ, ಏನಾಯ್ತು? ಡಾಕ್ಟರ್ ಮಕ್ಕಳಿಗೆ ಸ್ವಲ್ಪ ಆರಾಮಿಲ್ಲ ನೋಡಿ.
ಇವರಿಗೆ ಏನಾದರೂ ಕೆಟ್ಟ ಚಟ ಇದೆಯಾ?
ಸಿಗರೇಟ್ ಹೊಡಿತಿದ್ದ, ಇವನ ಗುಟ್ಕಾ.
ಈಗ ಅವರಿಗೆ ಬದುಕಲು ತುಂಬಾ ಕಷ್ಟ ಆಗಿದೆ.
ಅಯ್ಯೋ, ನೀವು ಹೇಳಿದ ಕೇಳಿಲ್ಲ. ನೀವು ಈಗ ಎಲ್ಲಿಂದ ದುಡ್ಡು ತರಲಿ ನಿಮಗೆ? ನಾನು ಹೇಳಿದ ಮೊದಲೇ ಕೇಳಿದ್ದೆ ಚಂದಿತ್ತು. ಈಗ ಡಾಕ್ಟರ್ ನೋಡಿ ನಿಮಗೆ ನಮಗೆ ನಾ ಎಲ್ಲಿಂದ ತಂದು ಕೊಡ್ತೇನೆ ನಿಮಗೆ ದುಡ್ಡು? ನಮ್ಮ ಮಕ್ಕಳಿಗೆ ಸರಿ ಮಾಡ್ತೇನೆ.
ಆಗೋದಿಲ್ಲ ಅಮ್ಮ, ಈಗ ಅವರು ಬದುಕುವುದು ತುಂಬಾ ಕಷ್ಟ ಇದೆ. ಅವರಿಗೆ ಈಗ ಉಳಿಸಲು ಆಗುವುದಿಲ್ಲ ಅಮ್ಮ.
ಅಯ್ಯೋ, ನಾ ಈಗ ಏನು ಮಾಡಲಿ ನಿಮಗೆ? ನಾನು ಮೊದಲೇ ಹೇಳಿದ ಕೇಳಿದ್ರೆ ಚಂದಿತ್ತು. ಈಗ ನಾ ಎಲ್ಲಿಂದ ತರಲಿ ನಿಮಗೆ? ಎಲ್ಲಿಂದ ಈಗ ಮೊದಲೇ.